ರಾಷ್ಟ್ರೀಯ ಅಥವಾ ಸನ್ಮಾನ್ಯ ಅಮಿತ್ ಶಾ ಅವರು ದೆಹಲಿಗೆ ಒಂದು ಔಪಚಾರಿಕವಾಗಿ ಕೆಲವೊಂದು ವಿಷಯಗಳು ಮಾತಾಡೋದಕ್ಕೆ ಕರೆದಿದ್ರು ನಾನು ನಿನ್ನೆ ಹೋಗ್ಬಿಟ್ಟು ಇವತ್ತು ಅವ್ರನ್ನ ಮೀಟ್ ಮಾಡಿಕೊಂಡು ಮತ್ತೆ ಪುನಃ ಬಂದಿದ್ದೆ ನಿಮಗೆ ತಾವು ಬಿಜೆಪಿಗೆ ಸಹಕಾರ ಕೊಡ್ತಿದ್ದಿರೋ ಲೋಕಸಭಾ ಚುನಾವಣೆಯಲ್ಲಿ ಏನು ಇದೆ ವಿಷಯ ಏನಂತಂದರೆ ಎಲ್ಲ ವಿಚಾರಗಳು ನಾನು ಈಗಲೇ ಕಂಪ್ಲೀಟ್ ಡಿಟೇಲ್ಡಾಗಿ ಹೇಳಲಿಕ್ಕಾಗಲ್ಲ ಬಟ್ ವಿಷಯಗಳು ಏನಿದೆ ಒಂದು ರಾಜಕೀಯ ಚರ್ಚೆಗಳಾಗಿರ್ಬೋದು ಔಪಚಾರಿಕವಾಗಿ ಅವ್ರನ್ನ ತುಂಬ ಗೌರವಪೂರ್ವಕವಾಗಿ ಅವ್ರು ನನ್ನ ಮೊದಲನೇ ಬಾರಿಗೆ ಕರೆದಿದ್ದಾರೆ ಸೊ ನಾನು ಅವ್ರ ಜೊತೆಯಲ್ಲಿ ಹೋಗಿ ಎಲ್ಲ ವಿಷಯಗಳನ್ನ ನಾನು ಆಗಿ ಮಾತಾಡಿದ್ದೀನಿ ನಾನು ಇನ್ನೊಂದು ಎರಡು ಮೂರು ದಿವಸಗಳಲ್ಲಿ ಏನು ಹೇಗೆ ಅನ್ನುವಂಥ ಒಂದು ವಿಚಾರಗಳೆಲ್ಲ ಕೂಡ ಒಂದು ಆದಮೇಲೆ ನಾನು ಮತ್ತೆ ನಿಮ್ಮನ್ನೆಲ್ಲ ಕರೆದು ಡೀಟೇಲ್ಡಾಗಿ ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀನಿ ಈಗ ಬಳ್ಳಾರಿಯಲ್ಲಿ ನಿಮ್ಮ ಸ್ನೇಹಿತರು ಶ್ರೀರಾಮುಲು ಅವರು ಈಗ ಬಿ ಜೆ ಪಿ ಅಭ್ಯರ್ಥಿ ಏನೋ ನಾವು ಶ್ರೀರಾಮುಲು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಮಗೆ ಗಮನ ಕೊಡಬೇಕು ಅಂತ ರಿಕ್ವೆಸ್ಟ್ ಏನ ಮಾಡಿದ್ರೆ ನೋಡಿ ಇವಾಗ ಅಮಿತ್ ಶಾ ಜಿಯವರು ಇವತ್ತು ನನ್ನ ಜೊತೆಯಲ್ಲಿ ರಾಜ್ಯದ ಬಗ್ಗೆ ಕೆಲವೊಂದು ವಿಚಾರಗಳೆಲ್ಲ ಅವರು ಮಾತಾಡಿರೋ ಕಾರಣ ಸರ್ ನಾನು ಈಗಲೇ ಈ ಕ್ಷಣಕ್ಕೆ ನಾನು ಹೇಳೋದು ಕರೆಕ್ಟಲ್ಲ ಅಲ್ಲ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಇದರದೊಂದು ಹೇಗೆ ಏನು ಅನ್ನೋದನ್ನು ಒಂದು ಆಗಿ ನಾನು ಮತ್ತೆ ನಿಮ್ಮನ್ನೆಲ್ಲ ಕರೆದು ತುಂಬ ಡೀಟೇಲ್ಡಾಗಿ ನಿಮ್ಮ ಜೊತೆಯಲ್ಲಿ ಮಾತಾಡಿ ಮತ್ತು ನಾನು ಬೆಂಗಳೂರಿಂದ ಹೊರಗೆ ಹೋಗ್ತೀನಿ ನಾನು ಕ್ಷೇತ್ರ ಅಂದರೆ ತಮ್ಮ ಪತ್ನಿಯವರು ನಿಲ್ಲಬೇಕು ಅನ್ನೋ ಚರ್ಚೆ ನಡೀತು ಸರ್ ಆ ವಿಚಾರಗಳೇನಿಲ್ಲ ಆ ವಿಚಾರಗಳು ನಾನು ನಿಮಗೆ ಮೊದಲಿಂದ ಕೂಡ ನಾನು ಈಗಾಗಲೇ ಹೇಳಿದ್ದೀನಿ ನಾನು ಈ ಹಿಂದೆ ಕೊಪ್ಪಳದಲ್ಲಿ ಕೂಡ ಹೇಳಿದ್ದೇನೆ ನನ್ನ ಪತ್ನಿ ಏನು ಲೋಕಸಭಾ ಚುನಾವಣೆಗೆ ನಿಲ್ಲಬೇಕು ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಕೂಡ ಇಲ್ಲ ಅಂತೇಳಿ ಹಿಂದೆ ಕೂಡ ಹೇಳಿದ್ದೆ ಈಗಲೂ ಕೂಡ ಅದಿಲ್ಲ ಓಕೆ ಓಕೆ ಥ್ಯಾಂಕ್ ಯು